ನಮಸ್ಕಾರ ವೀಕ್ಷಕರೇ, Janashakthi Media ಮಹಿಳಾ ಪರ ಕಾನೂನುಗಳ ಬಗ್ಗೆ ಒಂದಿಷ್ಟು ಬೆಳಕು ಚೆಲ್ಲುವಂತಹ ಮತ್ತು ಆ ಕಾನೂನುಗಳು ಬಂದಿದ್ದು ಹೇಗೆ, ಅದರ ಜಾರಿಯಲ್ಲಿ ಸಮರ್ಪಕತೆ ಇದೆಯಾ, ಏನಾದ್ರೂ ಲೋಪದೋಷಗಳಿದಾವ, ಸರಿ ಮಾಡ್ಬೇಕಾದಂತಹ ದಾರಿ ಯಾವುದು ಮತ್ತು ಯಾರು ಮಾಡ್ಬೇಕು, ಈ ತರದ ವಿಷಯಗಳ ಬಗ್ಗೆ ಸರಣಿ ಚರ್ಚೆಗಳನ್ನ ಆಯೋಜಿಸಕ್ಕೆ ಯೋಚನೆ ಮಾಡಿದಂಥದ್ದು. ಈಗಾಗ್ಲೇ ಎರಡು ಮೂರು ಆ ತರದ ಎಪಿಸೋಡ್ಗಳನ್ನ ಮಾಡಿದ್ದೀವಿ ನಾವು. ಯಾಕೆಂತಂದ್ರೆ ಕಾನೂನು ಅಂತನ್ನೋದು ಜನಸಾಮಾನ್ಯರಿಗೆ ತುಂಬಾ ಸುಲಭವಾಗಿ ಅರ್ಥ ಆಗೋದಲ್ಲ, ದಕ್ಕೋದು ಅಲ್ಲ ಅನ್ನುವಂತಹ ಸ್ಥಿತಿ ಇರುವಾಗ ಜನ ಚಳವಳಿಗಳ ಮೂಲಕ ಅಥವಾ ಅಗತ್ಯಕ್ಕೆ ಅನುಗುಣವಾಗಿ ನಡೆದಂತಹ ಸಂಘರ್ಷಗಳು, ಚರ್ಚೆಗಳು, ಅಭಿಯಾನಗಳು, ಆಂದೋಲನಗಳು ಇವೆಲ್ಲದರ ಭಾಗವಾಗಿ ಹಲವಾರು ಮಹಿಳಾ ಪರವಾದಂತಹ ಕಾನೂನುಗಳು ಬಂದಿದ್ದಾವೆ. ಅಂತಹ ಕಾನೂನುಗಳಲ್ಲಿ ಇರುವಂತಹ ತೊಡಕುಗಳನ್ನ ಅರ್ಥ ಮಾಡ್ಕೋತಾ ಒಂದು ದೌರ್ಜನ್ಯ ಮುಕ್ತ ಸಮಾಜವನ್ನು ಸೃಷ್ಟಿ ಮಾಡುವಂತಹ ನೆಲೆಯಲ್ಲಿ ಇಡೀ ಸಮಾಜದ ಕೊಡುಗೆ ಅತಿ ಮುಖ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಈ ತರದ ಸರಣಿ ಚರ್ಚೆಯನ್ನ ನಾವು ಮಾಡೋದಕ್ಕೆ ಭಾವಿಸಿರೋ ಅಂಥದ್ದು. ಅಂತಹ ಒಂದು ಚರ್ಚೆಯ ಒಂದು ಎಪಿಸೋಡ್ ಅನ್ನ ಇವತ್ ನಾವು ಮಾಡ್ತಾ ಇರೋದು. ನಾನು ಕೆ ಎಸ್ ವಿಮಲಾ. ನನ್ನ ಜೊತೆಗೆ ಇವತ್ತು ಈ ಚರ್ಚೆಯಲ್ಲಿ ಭಾಗವಹಿಸೋದಕ್ಕೆ ಅಡ್ವೊಕೇಟ್ ಪೂರ್ಣ ಅವರಿದ್ದಾರೆ. ಪೂರ್ಣ ಅವರೇ ನಮಸ್ಕಾರ.
ನಮಸ್ಕಾರ.
ಪೂರ್ಣ ಅವರು ಹಲವು ವರ್ಷಗಳಿಂದ ವಕೀಲ ವೃತ್ತಿಯಲ್ಲಿ ತೊಡಕೊಂಡಿರೋದಲ್ದೇನೆ ಕೇವಲ ಕರಿಕೋಟ್ ಹಾಕೊಂಡು ಕೋರ್ಟಲ್ಲಿ ಹೋಗಿ ವಾದ ಮಾಡುವುದು ಮಾತ್ರವೇ ಅಲ್ಲ, ಬದಲಿಗೆ ಕಾನೂನುಗಳ ಬಗ್ಗೆ ಒಂದು ಸಾಮಾಜಿಕ ಪ್ರಜ್ಞೆಯನ್ನ ಮೂಡಿಸ್ತಾ ಸಾಮಾಜಿಕ ಆಂದೋಲನಗಳ ಭಾಗವಾಗಿ ಕೂಡ ತನ್ನನ್ನು ತಾನು ತೊಡಗಿಸ್ಕೊಂಡು ಕೆಲಸ ಮಾಡ್ತಾ ಇರೋಂಥವ್ರು. ಇವತ್ ಅವ್ರ ಜೊತೆಗೆ ನಾವು ಕೆಲಸದ ಸ್ಥಳದಲ್ಲಿ ಲೈಂಗಿಕ ಕಿರುಕುಳ ತಡೆ, ಆಕ್ಚುಲಿ ಆ ಹೆಸರಲ್ಲಿ ಒಂದು ಕಾಯ್ದೆ ಎರಡ್ ಸಾವಿರದ ಹದಿಮೂರರಲ್ಲೇ ಬಂದಿದೆ. ಈಗ ಅದನ್ನ POSH ಅಂತಾನೆ ಎಲ್ಲ ಕಡೆಗೂ ಕರೆಯುವಂಥದ್ದು, ಪ್ರಿವೆನ್ಷನ್ ಆಫ್ ಸೆಕ್ಷುಯಲ್ ಹೆರಾಸ್ಮೆಂಟ್ ಅಂತ. ಅದು ಒಂದು ಮ್ಯಾಂಡೇಟರಿ ಕೂಡ. ಆ ಕಾಯ್ದೆಯ ಬಗ್ಗೆ ಮತ್ತು ಅದರ ಒಳ ಹೊರಗಿನ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ಆ ತಿಳ್ಕೊಳ್ಳೋಣ. ಆ ಪೂರ್ಣ ಅವರೇ, ಈ POSH, prevention of sexual harassment ಅಥವಾ ಕೆಲಸದ ಸ್ಥಳದಲ್ಲಿ ಲೈಂಗಿಕ ಕಿರುಕುಳ ತಡೆ ಕಾಯ್ದೆ ಎರಡ್ ಸಾವಿರದ ಹದಿಮೂರು, ಇವೆರಡು ಒಂದ್ ರೀತಿಯ ಒಂದೇ ನಾಣ್ಯದ ಎರಡು ಮುಖ ಅನ್ನೋ ಥರದಲ್ಲಿ ನಾವು ಅದನ್ನ ಅರ್ಥೈಸಬಹುದು. ಆ ಇದು ಬಂದ ಬಗೆ ಹೇಗೆ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೋದಾ?
POSH ಕಾಯ್ದೆ ಆಕ್ಚುಲಿ ಆ ಬಂದಿದ್ದು ತುಂಬಾ ರೀಸೆಂಟ್ ಆಗಿ, ಒಂದು ಹತ್ತು ಹನ್ನೆರಡು ವರ್ಷ ಆಗಿದೆ ಕಾಯ್ದೆ ಬಂದು. ಬಟ್ ಅದಕ್ಕೆ ಹಿಂದೆ ಒಂದು ಸುಮಾರು ಮೂವತ್ತು ವರ್ಷಗಳ ಒಂದು ಹಿಸ್ಟ್ರಿ ಇದೆ, ಅದಕ್ಕೊಂದು ಇತಿಹಾಸ ಇದೆ. ಆ ಇದು ಎಲ್ಲಿ ಶುರುವಾಯ್ತು ಅಂದ್ರೆ ನೈನ್ಟೀನ್ ನೈನ್ಟಿ ಟೂ ನಲ್ಲಿ ರಾಜಸ್ಥಾನದಲ್ಲಿ ಭಾವರಿ ದೇವಿ ಅಂತ ಹೇಳಿ ಒಬ್ರು ಸಾಥಿ ಇದ್ರು. ಅವರಿಗೆ ನಡೆದಂತ ಘಟನೆಗಳು POSH ಕಾಯ್ದೆನ ರೂಪಿಸೋದಿಕ್ಕೆ ತುಂಬಾ ಮುಖ್ಯವಾಗಿತ್ತು. ಆ ಭಾವರಿ ದೇವಿ ಅವರು ರಾಜಸ್ಥಾನಲ್ಲಿ ಒಂದು ಸಾಥಿಯಾಗಿ ಕೆಲಸ ಮಾಡ್ತಾ ಇದ್ರು ನಾನು ಹೇಳಿದ ಹಾಗೆ. ಆ ಸಾಥಿನಂದ್ರೆ ಅವರು ಸರ್ಕಾರದ ಜೊತೆ ಕೈ ಜೋಡಿಸಿ ಬಾಲ್ಯ ವಿವಾಹಗಳನ್ನ ತಡೆಗಟ್ಬೇಕು ಅನ್ನೋದು ಅವರ ಒಂದು ಕೆಲ್ಸ. ಆ ನಿಟ್ಟಿನಲ್ಲಿ ಆ ಭಾವರಿ ದೇವಿ ಅವರು ಒಂದ್ಸರ್ತಿ ಅವ್ರು ಕೆಲ್ಸ ಮಾಡ್ತಿದ್ದಂಥ ಗ್ರಾಮದಲ್ಲಿ ಆ ಒಂದು ತುಂಬಾ ಪ್ರಬಲ ಜಾತಿಯ ಮನೆಯಲ್ಲಿ ಇಬ್ರು ಸಣ್ಣ ಸಣ್ಣ ಮಕ್ಳಿಗೆ ಮದ್ವೆ ಮಾಡ್ತಾ ಇದ್ದಿದ್ದನ್ನ ಆ ಗೊತ್ತಾದಾಗ ಅವರು ಹೋಗಿ ಅದನ್ನ ನಿಲ್ಸೋದಿಕ್ಕೆ ಪ್ರಯತ್ನ ಪಡ್ತಾರೆ. ಸೊ ನಿಲ್ಸಾದ್ಮೇಲೆ ಏನಾಗತ್ತೆ ಅಂದ್ರೆ ಪ್ರಬಲ ಜಾತಿ ಅವ್ರಿಗೆ ತುಂಬಾ ಕೋಪ ಬರುತ್ತೆ. ನಮ್ಮ ಸಂಸ್ಕೃತಿ ಆ ನಮ್ಮ ಆಚರಣೆಗಳ ಜೊತೆ ನೀವು ಹೇಗೆ ಈ ರೀತಿ ಆ ಇಂಟರ್ಫಿಯರ್ ಮಾಡ್ಬೋದು ಅಂತ ಹೇಳಿ ಅವರು ಅದಾದ ನಂತರ ಭಾವರಿ ದೇವಿ ಅವರು ಮತ್ತೆ ಅವರ ಗಂಡ ಹೊಲದಲ್ಲಿ ಇದ್ದಾಗ ಗಂಡನ್ನ ಬಂದು ಹೊಡೆದಾಕಿ ಭಾವರಿ ದೇವಿ ಅವ್ರ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರವನ್ನ ಮಾಡ್ತಾರೆ. ಸೊ ಇದು ಮೊದಲನೇ ಬಾರಿಗೆ ಆ ಹೈಕೋರ್ಟ್ ಆಫ್ ರಾಜಸ್ಥಾನ್ಗೆ ಹೋದಾಗ ಆ ಅವರು ಐದು ಜನ ಇದ್ರು ಆ ಒಟ್ಟಾರೆ ಅವ್ರ ಮೇಲೆ ಅತ್ಯಾಚಾರ ಮಾಡಿದವರು. ಬಟ್ ಹೈಕೋರ್ಟ್ ಮೊದಲನೇದಾಗಿ ಎಲ್ರನ್ನೂ ಅಕ್ವಿಟ್ ಮಾಡತ್ತೆ, ಯಾರ ಮೇಲೂ ಏನು ಪ್ರೂವ್ ಆಗಿಲ್ಲ ಅಂತ ಹೇಳಿ ಬಿಡುಗಡೆ ಮಾಡತ್ತೆ. ಒಂದ್ ಕಡೆ ಅದು ಬಿಡುಗಡೆ ಆಗಿದ್ದು ತುಂಬಾ ದುರಂತದ ಸಂಗತಿ ಅಂದ್ರೆ, ಇನ್ನೊಂದು ಕಡೆ ಅವ್ರು ಕೊಟ್ಟಿದ್ದಂತ ಕೆಲವೊಂದು ಜಸ್ಟಿಫಿಕೇಶನ್ಸ್ ಏನಿದೆ ಅದನ್ನ ನಾವು ತುಂಬಾ ಸೂಕ್ಷ್ಮವಾಗಿ ಗಮನಿಸ್ಬೇಕಾಗಿ ಬರತ್ತೆ. ಸೊ ಅವ್ರು ಹೇಳಿದಂತ ಹಲವಾರು ಕಾರಣಗಳಲ್ಲಿ ಒಂದೆರಡ್ ಕಾರಣ ಏನಂದ್ರೆ, ಭಾವರಿ ದೇವಿ ಅವರು ಒಂದು ಹಿಂದುಳಿದ ಜಾತಿಗೆ ಸೇರಿದಂತ ಮಹಿಳೆ, ಒಂದು ಹಿಂದುಳಿದ ಜಾತಿಗೆ ಸೇರಿದಂತ ಮಹಿಳೆ ಮೇಲೆ ಹೇಗೆ ಪ್ರಬಲ ಜಾತಿ ಗಂಡಸಿಗೆ ಕೈ ಹಾಕ್ಬೇಕು ಅನ್ನೋ ಆಸೆ ಬರುತ್ತೆ, ಅದು ಬರಲ್ಲ ಅಂತ ಹೇಳಿ ಕೋರ್ಟು ತೀರ್ಪಲ್ಲಿ ರೆಕಾರ್ಡ್ ಮಾಡುತ್ತೆ. ಇನ್ನೊಂದು ಅವ್ರು ಹೇಳ್ತಾರೆ, ಐದು ಜನ ಆ ಯಾರು ಆ ಆರೋಪಿಗಳಿದ್ರು ಅದ್ರಲ್ಲಿ ಒಬ್ರು ಚಿಕ್ಕಪ್ಪ ಮತ್ತೆ ಇನ್ನೊಬ್ರು ಅವರ ಒಂದು ನೆವ್ಯೂ ಅಂತ. ಸೊ ಇಬ್ರು ಜನ ಗಂಡಸ್ರು ಆ ಒಂದು ಸಂಬಂಧ ಇರುವಾಗ ಅವ್ರು ಒಂದೇ ಮಹಿಳೆ ಜೊತೆ ಹೇಗೆ ಆ ಲೈಂಗಿಕ ಸಂಬಂಧ ಬೆಳ್ಸೋದಿಕ್ಕೆ ಅವ್ರಿಗೆ ಹೆಂಗೆ ಆಗತ್ತೆ, ಅದು ನಮ್ಮ ಸಂಸ್ಕೃತಿನಲ್ಲೇ ಇಲ್ಲ ಅನ್ನೋ ಒಂದು ವಿಷಯನ ಕೂಡ ಅವರು ಹೇಳ್ತಾರೆ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಆಮೇಲೆ ನಾನು ಕನೆಕ್ಟ್ ಮಾಡ್ತೀನಿ, ಬಟ್ ಇದು ತುಂಬಾ ಮುಖ್ಯ ಆಗತ್ತೆ. ಸೊ ಅದ್ ಹೇಳಿ ಆ ನೆಕ್ಸ್ಟ್ ಸ್ಟೆಪ್ ಅವರು ಅಕ್ವಿಟ್ ಮಾಡಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಅವರು ಮೇಲ್ಮನವಿಗೆ ಹೋಗ್ತಾರೆ ಸುಪ್ರೀಂ ಕೋರ್ಟ್ಗೆ ಭಾವರಿ ದೇವಿ ಅವರು. ಇದು ನೈನ್ಟೀನ್ ನೈನ್ಟಿ ನೈನ್ ನಲ್ಲಿ ಮೊದಲನೇ ಬಾರಿಗೆ ಭಾರತದ ಇತಿಹಾಸದಲ್ಲಿ ಮಹಿಳೆಗೆ ಕೆಲ್ಸ ಮಾಡುವಂತ ಒಂದು ಹಕ್ಕಿದೆ, ರೈಟ್ ಟು ವರ್ಕ್ ಇದೆ, ಅದು ಸಂವಿಧಾನದ ಕೆಳಗಡೆ ಆಕೆಗೆ ಇರುವಂಥದ್ದು. ಮತ್ತೆ ಅದನ್ನ ಮಿಕ್ಕಿದ ಮೂಲಭೂತ ಹಕ್ಕುಗಳಿಗೆ ಕನೆಕ್ಟ್ ಮಾಡಿದಂತ ಒಂದು ವಿಷಯ ಆಯ್ತು. ಸೊ ನೈನ್ಟೀನ್ ನೈನ್ಟಿ ನೈನ್ ನಲ್ಲಿ ಸುಪ್ರೀಂ ಕೋರ್ಟ್ ಹೇಳತ್ತೆ ಕೆಲಸದ ಹಕ್ಕಿದೆ, ಮತ್ತೆ ಕೆಲಸದ ಜಾಗದಲ್ಲಿ ಮಹಿಳೆಗೆ ತಾರತಮ್ಯದ ವಿರುದ್ಧ ಹಕ್ಕಿದೆ, ಸಮಾನತೆಯ ಹಕ್ಕಿದೆ, ಇದೆಲ್ಲದಕ್ಕೂ ಮೀರಿ ಘನತೆಯ ಹಕ್ಕಿದೆ ಅನ್ನೋದನ್ನ. ಅಂದ್ರೆ ಮಹಿಳೆಗೆ ಕೆಲಸದ ಜಾಗದಲ್ಲೂ ಘನತೆ ಇದೆ ಅನ್ನೋ ಒಂದು ಆ ಪರಿಕಲ್ಪನೆ ಮೊದಲನೇ ಬಾರಿಗೆ ಅಟ್ಲೀಸ್ಟ್ ಜುಡಿಷರಿ ಮೂಲಕ ನಮ್ಮ ಸಮಾಜದೊಳಗೆ ಬಂದಿದ್ದು ಈ ಒಂದು ನೈನ್ಟೀನ್ ನೈನ್ಟಿ ನೈನ್ ನಲ್ಲಿ ಸುಪ್ರೀಂ ಕೋರ್ಟ್ ಮಾಡಿದಂತ ವಿಷಯದಲ್ಲಿ. ಅಲ್ಲಿಂದಾನೇ ಶುರುವಾಗಿದ್ದು ವಿಶಾಖ ಗೈಡ್ ಲೈನ್ಸ್ ಅಂತ ನಾವೇನ್ ಕರಿತೀವೋ ಅಲ್ಲಿಂದಾನೇ ಅದು ಶುರುವಾಗಿದ್ದು. ಸೊ ಆ ವಿಶಾಖ ಗೈಡ್ ಲೈನ್ಸ್ ಒಳಗೆ ಅವ್ರು ಹೇಳ್ತಾರೆ, ಒಂದು ಇಂಟರ್ನಲ್ ಕಮಿಟಿ, ಆಂತರಿಕ ಸಮಿತಿ ರಚನೆ ಮಾಡ್ಬೇಕು, ಮತ್ತೆ ಆ ಆಂತರಿಕ ಸಮಿತಿ ಆ ಕೆಲ್ಸದಲ್ಲಿ ಕೆಲ್ಸಕ್ಕೆ ಬರುವಂತ ಎಲ್ಲ ಮಹಿಳೆಯರಿಗೂ ಸುರಕ್ಷಿತವಾದ ತಾರತಮ್ಯವಿಲ್ಲದ ವಾತಾವರಣನ ಸೃಷ್ಟಿ ಮಾಡೋದಿಕ್ಕೆ ಆ ಸಮಿತಿ ಒಂದು ಕೆಲಸ ಮಾಡ್ಬೇಕು ಅನ್ನೋದನ್ನ ಹೇಳ್ತಾರೆ. ಬಟ್ ಇದಾಗಿದ್ದು ನೈನ್ಟೀನ್ ನೈನ್ಟಿ ನೈನ್ ನಲ್ಲಿ. ಬಟ್ ನಮ್ಗೆ ಕಾಯ್ದೆ ಬಂದಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ. ಅದು ಕೂಡ ಹೇಗೆ ಬಂತು ಅಂತ ನಮಗ್ ಗೊತ್ತಿದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಡೆಲ್ಲಿನಲ್ಲಿ ಅಷ್ಟು ದೊಡ್ಡ ಒಂದು ಕಾಂಡ ಆದಾಗ ಎಲ್ಲ ಕಡೆ ಜನ ರೊಚ್ಚಿಗೆದ್ದಾಗ ಆಯ್ತು ನಾವೇನಾರ ಒಂದ್ ಮಾಡಿ ತೋರಿಸ್ಬೇಕು, ನಮ್ಗೂ ಸೀರಿಯಸ್ನೆಸ್ ಇದೆ ಮಹಿಳಾ ಪರ ಆ ವಿಷಯಗಳ ಬಗ್ಗೆ ಅಂತ ಹೇಳಿ ಅದ್ ಆಕ್ಚುಲಿ ಬಂದಿದ್ದಂತ ಕಾಯ್ದೆ ಈ prevention of sexual harassment at work place ಅಂತ. ಒಳ್ಳೆ ಇಂಟೆನ್ಷನ್ಸ್ ಇರೋಂಥ ಕಾಯ್ದೆ, ಬಟ್ ಅದು ತುಂಬಾ ಅವಸರದಲ್ಲಿ ಪಾಸ್ ಮಾಡಿದ್ರಿಂದ ಅದ್ರಲ್ಲಿ ತುಂಬಾ ಲೋಪಗಳಿದೆ. And
Yeah, I agree, I agree. ಬಹುಶಃ ಆ ಲೋಪಗಳನ್ನ ಚರ್ಚೆ ಮಾಡೋದಕ್ಕೆ ಮತ್ತೆ ಬರೋಣ ಅಂತ ಹೇಳ್ತಾ, ಆ ನನಗ್ ನೆನಪಿದೆ, I think ninety nine ಅಥವಾ ನೈಂಟಿ ಸೆವೆನ್, there is ಒಂದ್ ಸಣ್ಣ ಇದಿದೆ.
ಎಸ್ S
ಯಾಕಂದ್ರೆ ನನಗ್ ಗೊತ್ತಿರೋ ಹಾಗೆ ನೈಂಟಿ ಸೆವೆನ್ ಅಲ್ಲಿ ಅದ್ ಹೇಗೆ ಅಂತಂದ್ರೆ Justice J S Verma was the chief justice and ಅವ್ರ ಬೆಂಚಲ್ಲೇ ಇತ್ತು ಇದು. ಸುಜಾತಾ ಮನೋಹರ್, ಎನ್ ಕ್ರಿಪ್ ಕೃಪಾಲ್, three three judge bench. First time ಅಂದ್ರೆ ನಾವು ಎಪ್ಪತ್ತರ ದಶಕದಿಂದ ಮಹಿಳಾ ಚಳುವಳಿ ಅಂದ್ರೆ ಮಥುರಾ ಪ್ರಕರಣದಿಂದನೂ ಮಹಿಳೆಯರ ಮೇಲಿನ ಅತ್ಯಾಚಾರ ದೌರ್ಜನ್ಯಗಳ ಬಗ್ಗೆ ಮಾತುಗಳು ಶುರುವಾಗಿ, ಬಟ್ ಭಂವರಿದೇವಿ ಕೇಸಲ್ಲಿ ಅದು ಒಂದು ವ್ಯಾಪಕತೆಯನ್ನ ಪಡ್ಕೊಂಡಿರೋ ಅಂಥದ್ದು. ಆಗ ಕೊಡುವಾಗ guarantee of gender equality, right to work with dignity ಅಂತ ಹೇಳಿ article fourteen, fifteen bar nineteen bar one and twenty one ಇವುಗಳನ್ನೆಲ್ಲವನ್ನ ಉಲ್ಲೇಖ ಮಾಡಿ ಮಾಡಿದಂಥದ್ದು.
S
ಮತ್ತು ಆ ಸಂದರ್ಭದಲ್ಲಿ ಲೈಂಗಿಕ ಕಿರುಕುಳ ಅಂದ್ರೆ ಏನು ಅಂತನ್ನುವುದನ್ನ ಎಕ್ಸ್ಪ್ಲೈನ್ ಮಾಡಿದ್ರು. ಟಿಲ್ then ಲೈಂಗಿಕ ಕಿರುಕುಳ ಅಂತಂದ್ರೆ ಅದು ಸೆಕ್ಷುಯಲ್ ಹರಾಸ್ಮೆಂಟ್ ಅಂತ ಅನ್ನೋದನ್ನ ನೇರವಾದಂತಹ ಸೆಕ್ಷುಯಲ್ ಆಕ್ಟಿವಿಟಿಗಳನ್ನ ಮಾತ್ರವೇ ಕೇಂದ್ರೀಕರಿಸಿ ಹೇಳ್ತಾ ಇದ್ರು. ಬಟ್ ಇದು ಬಂದ ಮೇಲೆ ಸೆಕ್ಷುಯಲ್ ಹರಾಸ್ಮೆಂಟ್ ಅಂದ್ರೆ ಅದ್ರ ಡೆಫಿನಿಷನ್ಸ್ ಅನ್ನ ಒಂದ್ ಸ್ವಲ್ಪ ಹ್ಮ್ ಬೇರೆನೇ ರೀತಿಯಲ್ಲಿ ಕೊಟ್ಟಂತಹ ಸಂದರ್ಭ ಅದು ಅಂತ.
ಬಟ್ ಒಂದು ಸಣ್ಣ ಇನ್ಫಾರ್ಮೇಶನ್ ನನಗೆ ನಿಮ್ಮಿಂದ ಬೇಕಾಗಿರೋದು, ಆ ವಿಶಾಖ ಗೈಡ್ಲೈನ್ಸ್ ಬಂತು, ಗೈಡ್ಲೈನ್ಸಿನ ಪ್ರಕಾರ ಎಲ್ಲ ಕಡೆಗೆ ಕಮಿಟಿಗಳನ್ನ ಮಾಡೋದು ಮ್ಯಾಂಡೇಟ್ರಿ ಅಥವಾ ಅಬ್ಲಿಗೇಟ್ರಿ ಅಂತ ಮಾಡಿದ್ರು. ಆನಂತರ ಕಾಯ್ದೆ ಕೂಡ ಟೂ ತೌಸಂಡ್ ತರ್ಟೀನ್ ಅಲ್ಲಿ ಬಂತು. ಬಟ್ ಸೋಫಾರ್ ಆ ಭಾವರಿದೇವಿ ಕೇಸಿನ ಜಡ್ಜ್ಮೆಂಟೇ ಬಂದಾಗಿಲ್ಲ ಅಂತ, ಮತ್ತೆ ಬಹಳ ಜನ ಅಪರಾಧಿಗಳು ಸತ್ ಹೋಗಿದ್ದಾರೆ ಆ ತರದ್ದು ಎಲ್ಲವೂ ಕೇಳ್ತಾ ಇದ್ದೆ, ಅದು ನಿಜನಾ? ಇನ್ನೂ ಆ ಕೇಸು ಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆಯಾ?
ಎಸ್, ನಾನು ಅದನ್ನೇ ಸೇರ್ಸ್ಬೇಕು ಅಂತಿದ್ದೆ. ಇನ್ನೂ ಆ ಕೇಸಿಗೆ ಆಕ್ಚುಲಿ ಸುಪ್ರೀಂ ಕೋರ್ಟ್ ಇಂದ ತೀರ್ಪು ಬಂದಿಲ್ಲ. ನಾವೇ ಎಣಿಸ್ಬೋದು, ಮೂವತ್ ವರ್ಷಗಳಿಗಿಂತ ಜಾಸ್ತಿ ಆಗ್ಬಿಟ್ಟಿದೆ. ಅಂಡ್ ನೀವೇ ಹೇಳಿದ ಹಾಗೆ ತುಂಬಾ ಜನ ಅಪರಾಧಿಗಳು ತೀರ್ ಹೋಗಿದ್ದಾರೆ, ಆರೋಪಿಗಳು ತೀರ್ ಹೋಗಿದ್ದಾರೆ. ಸೊ ನಮ್ಗೆ ಭಾವರಿ ದೇವಿ ಆಕ್ಚುಲಿ ಅವರಿಗೆ ನ್ಯಾಯ ಸಿಕ್ಕಿಲ್ಲ, ಬಟ್ ಅವ್ರ ಮುಂದೆ ಬಂದು ಇದನ್ನ ಈ ಸಂಘರ್ಷನ ಮುಂದೆ ತಗೊಂಡ್ ಹೋಗಿದ್ ಕಾರಣಕ್ಕೆ ದೇಶಾದ್ಯಂತ ಮಹಿಳೆಯರಿಗೆ ಏನೂ ಇಲ್ದಿದ್ದ ಕೆಲ್ಸದ ಜಾಗದಲ್ಲಿ ಭಾವರಿ ದೇವಿ ಅವರ ಸಂಘರ್ಷದಿಂದ ಏನೋ ಒಂದು ಸಿಕ್ಕಿದೆ. ಸೊ ಅದಕ್ಕೆ ಫಸ್ಟ್ ನಾವು ಭಾವರಿ ದೇವಿ ಅವ್ರಿಗೆ ಶರಣು ಅಂತ ಹೇಳಲೇಬೇಕು.
ಸೊ she is ಒಂಥರ ರೋಲ್ ಮಾಡೆಲ್, ಫೈಟಿನ ಮಹಿಳೆಯರ ಘನತೆಯ ಬದುಕಿನ ಹಕ್ಕಿಗಾಗಿ ಹೋರಾಟ ಮಾಡೋದಕ್ಕೆ ಒಬ್ಬ ರೋಲ್ ಮಾಡೆಲ್ ಅಂತ ನಾವ್ ಅನ್ಕೊಂಡ್ರೆ. ಯಾಕೆಂದ್ರೆ ಆ ಇಡೀ ಊರಿಂದ ಅವರನ್ನ ಬಹಿಷ್ಕಾರ ಮಾಡ್ತಾರೆ, ಅವ್ರೇನೋ ಹಾಲ್ ಮಾರಾಟ ಮಾಡ್ತಾ ಇದ್ರು, ಅದನ್ ಮಾಡಕ್ಕಾಗಲ್ಲ, ಹೀಗೆಲ್ಲ ಒಂದ್ ರೀತಿಯ ಬಹುಶಃ ಹೋಗ್ತಾ ಹೋಗ್ತಾ ಭಾವರಿ ದೇವಿ ಮಹಿಳಾ ಚಳವಳಿಯ ಸಂದರ್ಭದಲ್ಲಿ ಒಂದು ದಂತಕಥೆ ಆಗ್ಬಿಡುವಂತಹ ಸಾಧ್ಯತೆಗಳನ್ನು ನಾವು ತಳ್ಳಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ಈಗ ನಮ್ಮ ವೀಕ್ಷಕರಿಗೋಸ್ಕರ ಈ POSH ಕಮಿಟಿ ಇದೆಯಲ್ಲ, ಈ ಕಮಿಟಿ ಅಥವಾ ಅದ್ರ ಅದರ ಮೂಲಕ ಆ POSH ಕಮಿಟಿ ಅಥವಾ ಆ ಕಾನೂನಿನ ಮೂಲಕ ಆಂತರಿಕ ಸಮಿತಿಗಳನ್ನ ಮಾಡ್ಬೇಕು ಅಂತ ಇದೆಯಲ್ಲ, ಈ ಆಂತರಿಕ ಸಮಿತಿಗಳು ಎಲ್ಲೆಲ್ಲ ಆಗ್ಬೇಕು? ಆ ಕೇವಲ ಸರ್ಕಾರಿ ಆ ಕಚೇರಿಗಳು ಹಾಗೆ ಮಾತ್ರನಾ, ಅಥವಾ ಆ ಅದರ ವ್ಯಾಪ್ತಿ ಏನು, ಯಾರೆಲ್ಲ ಅದಕ್ಕೆ ಬಾಧ್ಯರು ಅಂತ ಅನ್ನೋದನ್ನ ತಿಳಿಸ್ಕೊಟ್ರೆ ಅನುಕೂಲ ಆಗತ್ತೆ.
ಎಸ್, ಸೊ ಈ ಆಂತರಿಕ ಸಮಿತಿ ಅನ್ನೋದು ಯಾವ ಸಂಸ್ಥೆನಲ್ಲಿ ಹತ್ತು ಜನಕ್ಕಿಂತ ಹೆಚ್ಚು ಎಂಪ್ಲಾಯೀಸ್ ಇದ್ದಾರೋ ಆ ಎಲ್ಲ ಸಂಸ್ಥೆಗಳಲ್ಲೂ ಆಗ್ಬೇಕು. ಅದು ಒಂದು ಖಾಸಗಿ ಸಂಸ್ಥೆ ಇರ್ಬೋದು, ಸರ್ಕಾರಿ ಸಂಸ್ಥೆ ಇರ್ಬೋದು, ಶೈಕ್ಷಣಿಕ ಸಂಸ್ಥೆ ಇರ್ಬೋದು, ಯಾವುದೇ ಸಂಸ್ಥೆ ಹತ್ತಕ್ಕಿಂತ ಜಾಸ್ತಿ ಜನ ಇದ್ರೆ ಅಲ್ಲಿ ಒಂದು ಆಂತರಿಕ ಸಮಿತಿನ ರಚನೆ ಮಾಡ್ಬೇಕಾಗ್ ಬರುತ್ತೆ. ಹಾಗಿದ್ದಲ್ಲಿ ಹತ್ತಕ್ಕಿಂತ ಕಡಿಮೆ ಜನ ಇದ್ರೆ ಅಲ್ಲಿ ಏನು ಬೇಡವಾ, ಅಲ್ಲಿ ಸುರಕ್ಷತೆ ಪ್ರಶ್ನೆ ಬರಲ್ವಾ, ಮಹಿಳೆಯರಲ್ಲಿ ಸೇಫಾ ಅನ್ನೋದ್ ಬರುತ್ತೆ. ಅಂತ ಸಂದರ್ಭಗಳಲ್ಲಿ ಆ ಸ್ಥಳೀಯ ಸಮಿತಿ ಅಂದ್ರೆ ಒಂದು ರಚನೆ ಮಾಡಿ ಅಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದು ಅನ್ನೋ ಒಂದು ಸ್ಟ್ರಕ್ಚರ್ ನ ನಮ್ಗೆ ಕಾಯ್ದೆ ಹೇಳತ್ತೆ. ಅದೇ ರೀತಿ ಆ ಯಾರು ಎಂಪ್ಲಾಯರ್ ಇದ್ದಾರೋ ಅಂದ್ರೆ ಸೊ ಈ ಆಂತರಿಕ ಸಮಿತಿನ ಸಂಸ್ಥೆನಲ್ಲಿ ಇರುವಂತ ಸಿಇಒ ಅಥವಾ ಯಾರು ಹೆಡ್ ಇದಾರೋ, ಡಿರೆಕ್ಟರ್, ಡೀನ್ ಅವರೇನೆ ರಚನೆ ಮಾಡ್ಬೇಕು. ಸೊ ಅವರ ವಿರುದ್ಧನೇ ಒಂದು ಕಂಪ್ಲೇಂಟ್ ಇದೆ ಅಂದ್ರೆ ಅದನ್ನ ನಾವು ಅವರೇ ರಚನೆ ಮಾಡಿರುವಂತ ಸಮಿತಿಗೆ ತಗೊಂಡೋಗ್ ಕೊಡ್ಲಿಕ್ ಬರಲ್ಲ. ಯಾಕೆಂದ್ರೆ ಆ ಸಮಿತಿಗೆ ಆಬ್ವಿಯಸ್ಲಿ ಆ ಸಿಇಒ, ಡೀನ್, ಡಿರೆಕ್ಟರ್ ಯಾರಿದಾರೋ ಅವ್ರ ಇರತ್ತೆ. ಸೊ ಎಂಪ್ಲಾಯರ್ಗೆ ವಿರುದ್ಧ ಇರುವಂತ ಕಂಪ್ಲೇಂಟ್ಸ್ ನ ನಾವು ಈ ಸ್ಥಳ ಕೊಡ್ಬೋದು. ಮತ್ತೆ ಯಾರು ಈ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವಂತ ಮಹಿಳೆಯರು ಯಾರಿದ್ದಾರೆ, ಡೊಮೆಸ್ಟಿಕ್ ವರ್ಕರ್ಸ್ ಇರ್ಬೋದು, ಕನ್ಸ್ಟ್ರಕ್ಷನ್ ವರ್ಕರ್ಸ್ ಇರ್ಬೋದು, ಅಂತ ಮಹಿಳೆಯರಿಗೆ ಕೂಡ ಈ ಸ್ಥಳೀಯ ಸಮಿತಿ ನಾವು ಉಪಯೋಗ ಮಾಡ್ಬೋದು. ಸೊ ಒಂದ್ ಕಡೆ ಹತ್ತಕ್ಕಿಂತ ಹೆಚ್ಚು ಹೆಚ್ಚು ಜನ ಕೆಲಸ ಮಾಡ್ತಾ ಇರೋ ಸಂಸ್ಥೆಗಳಲ್ಲಿ ಆಂತರಿಕ ಸಮಿತಿ, ಅದು ಖಾಸಗಿ ಆದ್ರೆ ಇರ್ಬೋದು, ಸರ್ಕಾರಿ ಆದ್ರೆ ಇರ್ಬೋದು. ಇನ್ನೊಂದು ಕಡೆ ಅಸಂಘಟಿತ ವಲಯ ವಲಯದಲ್ಲಿ ಇರುವಂತ ಮಹಿಳೆಯರಿಗೆ ಸ್ಥಳೀಯ ಸಮಿತಿ, ಮತ್ತೆ ಎಂಪ್ಲಾಯರ್ ವಿರುದ್ಧನೇ ಒಂದು ಸೆಕ್ಷುವಲ್ ಹ್ಯಾರಸ್ಮೆಂಟ್ ದೂರ್ ಕೊಡ್ಬೇಕು ಅಂದ್ರೆ ಅವರು ಕೂಡ ಸ್ಥಳೀಯ ಸಮಿತಿಗೆ ಹೋಗ್ಬೋದು. ಈ ಇದ್ರಲ್ಲಿ ಇನ್ನೊಂದು ವಿಷಯ ನಾವು ತುಂಬಾ ಮುಖ್ಯವಾಗಿ ಗಮನಿಸ್ಬೇಕಾಗಿರೋದು, ಯಾವುದೇ ಒಂದು ಮಹಿಳೆ ಆ ಕಂಪ್ಲೇಂಟ್ ಅನ್ನ ಕೊಡ್ಬೋದು. ಕಾಂಟ್ರಾಕ್ಟ್ ಲೇಬರ್ ಅಲ್ಲಿ ಇದ್ರೂನು ಕೊಡ್ಬಹುದು, ಅವ್ರಿಗೆ ಲಿಮಿಟೆಡ್ ಪೀರಿಯಡ್ಗೆ ಮೂರೇ ತಿಂಗ್ಳಿಗೆ ನೀವೆಲ್ಲಿ ಕೆಲಸ ಮಾಡ್ಬೇಕು ಅಂತ ಕೊಟ್ ಇದ್ರೂನು ಹಂಗೂ ಕೊಡ್ಬೋದು. ಪರ್ಮನೆಂಟ್ ಎಂಪ್ಲಾಯೀಸ್ ಮಾತ್ರ ಕೊಡ್ಬೇಕು ಅಂತ ಏನಿಲ್ಲ. ಮತ್ತೆ ಸಂಬಳ ತಗೊಂತಾ ಇದ್ರು ಆ ಒಂದ್ ಕನ್ ಆ ತರ ಒಂದು ಎಂಪ್ಲಾಯಿ ಎಂಪ್ಲಾಯರ್ ರಿಲೇಶನ್ಶಿಪ್ ಇದ್ರೇನೆ ಕಂಪ್ಲೇಂಟ್ ಕೊಡಕ್ ಆಗೋದು ಅಂತಾನೂ ಇಲ್ಲ. ನಾನೊಂದು ಇಂಟರ್ನ್ ಆಗಿದ್ರು, ವಾಲಂಟಿಯರ್ ಆಗಿದ್ರು, ಒಂದೇ ದಿವ್ಸಕ್ಕೆ ನಾನು ಆ ಸಂಸ್ಥೆಗೆ ಬಂದ್ರೂನು ಕೂಡ ನನ್ಗೆ ಈ ಕಾಯ್ದೆ ಕಡೆಯಿಂದ ಒಂದು ಸುರಕ್ಷತೆ ಇದೆ.
ಈಗ ಇತ್ತೀಚೆಗೆ ನಮ್ಗೆ ಕೇರಳದಲ್ಲಿ ಹೇಮಾ ಕಮಿಟಿ ಅಂತ ಒಂದು ರಿಪೋರ್ಟ್ ಬಂದು ಸೆಕ್ಷುವಲ್ ಹರಾಸ್ಮೆಂಟ್ ಆ ಇದರಲ್ಲಿ ತುಂಬಾ ದೊಡ್ಡ ಚರ್ಚೆಗೆ ಬಂದಂತದ್ದು. ಆ, ಮತ್ತೆ ನಿನ್ನೆ ಕೂಡ ಕೇರಳದಲ್ಲಿ ಈ ತರದ್ದೇ ಒಂದು ಮಹಿಳಾ ಪರವಾದಂತಹ ಏನೋ ಒಂದು ಜಡ್ಜ್ಮೆಂಟ್ ಬರುವಾಗ ಹ್ಮ್, ಅಲ್ಲಿ ಜಡ್ಜು ಸಮಥಿಂಗ್ ಮಹಿಳೆಯರ ಡಿಗ್ನಿಟಿಯನ್ನ ಕಾಪಾಡುವಂಥದ್ದಕ್ಕೆ ಏನ್ ಮಾಡ್ಬೇಕು ಅನ್ನುವಂತಹ ಕೆಲವು ಮಾತುಗಳನ್ನ ಆಡಿದ್ದನ್ನು ಕೂಡ ನಾವು ಕೇಳಿಸ್ಕೊಂಡ್ವಿ. ಸೊ ಇವತ್ತು ಆ ಕರ್ನಾಟಕದಲ್ಲೂ ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಥವಾ ಆ ಸಿನಿಮಾ ರಂಗಭೂಮಿ ಈ ಈ ರಂಗಗಳಿದಾವಲ್ಲ, ಅಲ್ಲಿ POSH ಕಮಿಟಿ ಇದುವರೆಗೂ ಆಗಿಲ್ಲ. ಆ ಮತ್ತೆ ಆಗ್ಬೇಕು ಅಂತ ಅನ್ನೋದಕ್ಕೆ ಒಂದು ಪ್ರತಿರೋಧ ಇದೆ ಅನ್ನುವಂತಹ ಒಂದು ಪರಿಸ್ಥಿತಿಯನ್ನು ನಾವು ನೋಡಿದ್ದೀವಿ. ಅಂದ್ರೆ ನಮ್ ನಮ್ ಗಮನಕ್ಕೆ ಬಂದಿದೆ, ಅಂತಹ ಮಾಹಿತಿಗಳು ಓಡಾಡ್ತಾ ಇದ್ದಾವೆ. ಸೊ ಹಾಗಾದ್ರೆ ನೀವ್ ಹೇಳ್ದಾಗೆ ಹತ್ತು ಜನಕ್ಕಿಂತ ಹೆಚ್ಚು ಮಹಿಳೆಯರು ಅಲ್ಲಿ ತೊಡಕೊಂಡಿದ್ದಾರೆ ಅಂದ್ರೆ ಒಂದು ಕಮಿಟಿ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಿ. ಸೊ ಇಂತಹ ಸಂಸ್ಥೆಗಳಿಗೆ ಈ ಕಾನೂನಿನ ಪ್ರಕಾರ ಬೈಂಡಿಂಗ್ ಏನ್ ಬರ್ತದೆ ಮತ್ತು ಅದ್ರ ಎನ್ಫೋರ್ಸ್ಮೆಂಟ್ ಮಾಡ್ಬೇಕಾದವ್ರು ಯಾರು?
ಎನ್ಫೋರ್ಸ್ಮೆಂಟ್ ಮಾಡ್ಬೇಕಾಗಿರೋದು ಡಬ್ಲ್ಯೂ ಸಿ ಡಿ ಡಿಪಾರ್ಟ್ಮೆಂಟೇ ಸೀರಿಯಸ್ ಆಗಿ ತಗೋಬೇಕು. ಅದ್ ಆಕ್ಚುಲಿ ಈ ಕಾಯ್ದೆ ಮಹಿಳೆಯರಿಗೆ ಕರೆಕ್ಟ್ ಆಗಿ ಕೆಲಸ ಮಾಡದೇ ಇರೋದಿಕ್ಕೆ ಅದು ಒಂದ್ ಕಾರಣ. ಯಾಕೆಂದ್ರೆ ಕಾಯ್ದೆ ಬಂದಿದೆ, ಅದರ ನಿಟ್ಟಿನಲ್ಲಿ ಕೂಡ ತುಂಬಾ ಸಮಸ್ಯೆಗಳಿದೆ. ತುಂಬಾ ಜನಕ್ಕೆ ಕಾಯ್ದೆ ಬಗ್ಗೆ ಗೊತ್ತಿಲ್ಲ, ಸಂಸ್ಥೆಗಳಿಗೆ ಕಾಯ್ದೆ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಅವ್ರು ರಚನೆ ಮಾಡಲ್ಲ. ಇತ್ತೀಚೆಗೆ ಅದ್ರ ಬಗ್ಗೆ ಕೆಲಸ ಸ್ಟಾರ್ಟ್ ಆಗಿದೆ. ಮತ್ತೆ ನೀವು N C R B data ನೋಡಿದ್ರೆ ಪ್ರತಿ ವರ್ಷ ಆ ಹೆಚ್ಚು ಕಡಿಮೆ ಒಂದ್ ಐನೂರ್ ಕೇಸ್ ದಾಖಲಾಗ್ತಾ ಇದೆ ಕೆಲ್ಸದ ಸ್ಥಳದಲ್ಲಿ ಲೈಂಗಿಕ ಕಿರುಕುಳದ ಬಗ್ಗೆ ಅಂತ. ಅದೊಂದು ಅದು ಒಂದ್ ಕಡೆ ಇದೆ. ಇನ್ನೊಂದ್ ಕಡೆ ಯಾವ ಕಡೆಗೆ ಈ ಒಂದು ಕಮಿಟಿ ರಚನೆ ಆಗ್ತಾ ಇಲ್ವೋ ಅಲ್ಲಿ ಆ ಆ ಕಂ ಆ ಸಂಸ್ಥೆಗಳಿಗೆ ಒಂದು ಫೈನ್ ಅಂತ ಇಟ್ಟಿದ್ದಾರೆ ಕಾಯ್ದೆನಲ್ಲಿ. ಸೆಕ್ಷನ್ ಟ್ವೆಂಟಿ ಸಿಕ್ಸ್ ಪ್ರಕಾರ ನೀವು ಮೊದಲನೇ ಬಾರಿಗೆ ಆ ಕಂ ಸಮಿತಿನ ಅಂದ್ರೆ ನೋಡಿ, ಫಸ್ಟ್ ಎಲ್ಲಾ ಸಂಸ್ಥೆಗಳು ಪ್ರತಿ ವರ್ಷ ಒಂದು ಆನ್ಯುವಲ್ ರಿಟರ್ನ್ಸ್ ಅಂತ ಫೈಲ್ ಮಾಡ್ಬೇಕು. ಅದ್ ನೀವು ಫೈಲ್ ಮಾಡಿ ಯಾರ್ಯಾರು ಇದ್ದಾರೆ ನಿಮ್ ಕಮಿಟಿನಲ್ಲಿ, ಆ ವರ್ಷ ಎಷ್ಟು ಕೇಸ್ಗಳು ದಾಖಲಾಗಿವೆ, ಎಷ್ಟು ಕೇಸ್ಗಳನ್ನ ನೀವು ಆ ಒಂದು ರೆಸಲ್ಯೂಷನ್ಗೆ ತಂದಿದ್ದೀರಾ, ಅದನ್ನೆಲ್ಲ ನೀವು ಡಬ್ಲ್ಯೂ ಸಿ ಡಿ ಡಿಪಾರ್ಟ್ಮೆಂಟ್ಗೆ ಸಬ್ಮಿಟ್ ಮಾಡ್ಬೇಕು. ಅದ್ ಸಬ್ಮಿಟ್ ಮಾಡಿಲ್ಲ ಅಂದ್ರೂ ನಿಮ್ಗೆ ಪೆನಲ್ಟಿ ಉಂಟು, ಮತ್ತೆ ನೀವು ಕಮಿಟಿ ರಚನೆ ಮಾಡಿಲ್ಲ ಅಂದ್ರೂ ನಿಮ್ಗೆ ಪೆನಲ್ಟಿ ಉಂಟು. ಬಟ್ ಯಾವಾಗ ಆ ಪೆನಲ್ಟಿ ನಾವು ಹಾಕ್ಲಿಕ್ಕಾಗತ್ತೆ ಅಂದ್ರೆ ಡಬ್ಲ್ಯೂ ಸಿ ಡಿ ಡಿಪಾರ್ಟ್ಮೆಂಟ್ ಇದನ್ನ ಇನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಯಾರ್ಯಾರು ಸಬ್ಮಿಟ್ ಮಾಡಿದ್ದಾರೆ ಮಾಡಿಲ್ಲ, ಕಂಪ್ಲೈನ್ಸ್ ಅಲ್ಲಿ ಈ ಕಾಯ್ದೆನ ಕಂಪ್ಲೀಟ್ ಆಗಿ ನಾವು ಕೈ ಬಿಟ್ಬಿಟ್ಟಿದೀವಿ. ಸೊ ಎಷ್ಟೋ ಸಂಸ್ಥೆಗಳಲ್ಲಿ ಕಮಿಟಿ ಇಲ್ವೇ ಇಲ್ಲ, ಟ್ರೈನಿಂಗ್ಸ್ ನಡೆಯೋದೇ ಇಲ್ಲ. ಸೊ ಅದು ಮೊದಲನೇ ವಿಷಯ. ಸೊ ಫಸ್ಟ್ ಟೈಮ್ ನೀವು ಆ ಡಬ್ಲ್ಯೂ ಸಿ ಡಿ ಡಿಪಾರ್ಟ್ಮೆಂಟ್ಗೆ ಗೊತ್ತಾದ್ರೆ ನಿಮ್ ನಿಮ್ ಕಡೆಯಿಂದ ಕಮಿಟಿ ರಚನೆ ಆಗಿಲ್ಲ ಅಂತ ಐ ಐವತ್ ಸಾವಿರ ರೂಪಾಯಿ ಫೈನ್ ಇದೆ. ಬಟ್ ಒಳ್ಳೆ ಕಾಸಿರೋ ಸಂಸ್ಥೆಗಳು ಪ್ರತಿ ವರ್ಷ ಫೈನ್ ಕಟ್ಕೊಂಡು ಅದನ್ನ ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬೋದಾ ಅಂದ್ರೆ ಇಲ್ಲ. ಮೊದಲನೇ ಸಲ ಫೈನು, ಎರಡನೇ ಸಲಾನು ಎರಡನೇ ವರ್ಷನೂ ಹಂಗೆ ಒಂದ್ ರೀತಿ ಡಬ್ಲ್ಯೂ ಸಿ ಡಿ ಡಿಪಾರ್ಟ್ಮೆಂಟ್ಗೆ ಗೊತ್ತಾಯ್ತು ನೀವು ಮಾಡಿಲ್ಲ ಸಮಿತಿ ಅಂದ್ರೆ ನಿಮ್ಮ ಲೈಸೆನ್ಸ್ನೇ ಅವರು ಕ್ಯಾನ್ಸಲ್ ಮಾಡಕ್ ಆಗತ್ತೆ. ಅಂದ್ರೆ ಇನ್ ಮುಂದೆ ನೀವು ಈ ಕೆಲ್ಸನ ಮುಂದುವರ್ಸಕ್ ಆಗಲ್ಲ, ಈ ಸಮಿತಿ ರಚನೆ ಮಾಡ್ದಿರಾ ನೀವು ನಿಮ್ ಏನು ಫಂಕ್ಷನಿಂಗ್ ಇದೆಯೋ ಅದನ್ನ ಕಂಟಿನ್ಯೂ ಮಾಡಕ್ ಆಗಲ್ಲ ಅನ್ನೋದನ್ನ ಕಾಯ್ದೆನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಟ್ ನೀವೇ ಹೇಳ್ದಂಗೆ ಅದ್ರ ಇಂಪ್ಲಿಮೆಂಟೇಶನ್ ಕಂಪ್ಲೈನ್ಸ್ ಪಾರ್ಟ್ ನ ಮಾನಿಟರ್ ಮಾಡುವಂತ ಆ ಸ್ಟೇಜ್ ಅಲ್ಲಿ ನಾವು ಒಟ್ಟಾರೆ ಕೈ ಬಿಟ್ಬಿಟ್ಟಿದೀವಿ ಕಾಯ್ದೆ.
ಸೊ ಈಗ ವಿಮೆನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿನ ಜವಾಬ್ದಾರಿ ಇದು ಅಂತ ಹೇಳ್ತೀರಿ. ಓಕೆ, ಅದೊಂದು ಒತ್ತಟ್ಟಿಗಿರ್ಲಿ. ಈಗ ಸ್ಥಳೀಯ ಸಮಿತಿಗಳಿದಾವಲ್ಲ, ಆ ಆ ಸ್ಥಳೀಯ ಸಮಿತಿಗಳು ಯಾರ ನೇತೃತ್ವದಲ್ಲಿ ಇರ್ತವೆ ಮತ್ತು ಅದರ ಕಾರ್ಯವ್ಯಾಪ್ತಿ ಏನಿರ್ತದೆ, ಮತ್ತು ಅಂದ್ರೆ ನಮ್ಮ ವೀಕ್ಷಕರಿಗೆ ಕೆಲವರಿಗಾದ್ರೂ ಇದು ಉಪಯೋಗಕ್ಕೆ ಬರಬಹುದು ಅನ್ನುವ ನಿರೀಕ್ಷೆನಲ್ಲಿ ಅವರು ಯಾರ ಮೂಲಕ ಎಲ್ಲಿ ಹೋಗಿ ಕಂಪ್ಲೇಂಟ್ ಅನ್ನ ಕೊಡ್ಬೇಕು ಅಂತ ಅನ್ನೋದನ್ನ ಹೇಳಿದ್ರೆ.
ಸೊ ಆಕ್ಚುಲಿ ಕಾಯ್ದೆ ಪ್ರಕಾರ ಸ್ಥಳೀಯ ಸಮಿತಿ ಅನ್ನೋದು ಪ್ರತಿ ಜಿಲ್ಲೆನಲ್ಲೂ ಒಂದು ಸ್ಥಳೀಯ ಸಮಿತಿ ಇರ್ಬೇಕು. ಅದರ ಬಗ್ಗೆ ಮಾಹಿತಿ ನಮ್ಗೆ ಸಲೀಸಾಗಿ ಎಲ್ಲ ಕಡೆ ಸಿಗುವಂತ ಒಂದು ವಾತಾವರಣ ಇರ್ಬೇಕು. ನಾವು website W C D website ಅಲ್ಲಿ ನೋಡಿದ್ರೆ ಗೊತ್ತಾಗ್ಬೇಕು ನಮ್ಗೆ ಆರಾಮಾಗಿ. ಇಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ನಮ್ಗೆ ಈ ಸ್ಥಳೀಯ ಸಮಿತಿ ಬಗ್ಗೆ ಮಾಹಿತಿ ಈಸಿಯಾಗಿ ದೊರಕುವಂತ ಒಂದು ಆ ಸಿಚುವೇಶನ್ ಅಲ್ಲಿ ನಾವು ಇರ್ಬೇಕು. ಸ್ಥಳೀಯ ಸಮಿತಿನಲ್ಲಿ ಡಿಸ್ಟ್ರಿಕ್ಟ್ ಆಫೀಸರ್ ಅಂತ ಒಬ್ರು ಅದನ್ನ ಪ್ರಿಸೈಡಿಂಗ್ ಆಫೀಸರ್ ಆಗಿ ಇರ್ತಾರೆ. ಸೊ ಅವ್ರ ಜೊತೆ ಇನ್ನೊಂದು ಎರಡ್ ಮೂರ್ ಜನ ಆ ಸ್ಥಳೀಯ ಸಮಿತಿನಲ್ಲಿ ಮೆಂಬರ್ಸ್ ಆಗಿ ಇರ್ತಾರೆ. ಬಟ್ ದುರಂತ ಏನು ಅಂದ್ರೆ ತುಂಬಾ ಕಡೆ ಜಿಲ್ಲೆಗಳಲ್ಲಿ ಈ ಸ್ಥಳೀಯ ಸಮಿತಿ ರಚನೆ ಆಗಿದ್ಯಾ ಆಗಿಲ್ವಾ, ಯಾರ್ ಅದರ ಮೆಂಬರ್ಸು, ಅವ್ರನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು, ಅವರ ಆಫೀಸ್ ಎಲ್ಲಿದೆ, ಇದ್ರ ಬಗ್ಗೆ ಮಾಹಿತಿ ಎಲ್ಲೂನು ಕೂಡ ಇಲ್ಲ. And at least major cities Bengaluru, Mumbai, Hyderabad ತರ ದೊಡ್ಡ ನಗರಗಳಲ್ಲಿ ಹೆಂಗಾರ ಒಂದ್ ರೀತಿ ನಾವು ಅದನ್ನ ಆ ಮಾಹಿತಿನ ಪಡ್ಕೋಬಹುದು. But two tier three tier cities ನಲ್ಲಿ ಇರುವಂತ ಮಹಿಳೆಯರಿಗೆ ಏನೇನೋ ಒಂದು ಮಾಹಿತಿ ಇಲ್ಲ. ಅವ್ರಿಗೆ ಯಾವುದೇ ರೀತಿ ಕಿರುಕುಳ, ಲೈಂಗಿಕ ಕಿರುಕುಳ ಆದ್ರೂನು ಅವ್ರಿಗೆ ಎಲ್ಲಿ ಹೋಗ್ಬೇಕು ಅನ್ನೋದ್ರ ಬಗ್ಗೆನೂ ಒಂದು ಆ ಆಕ್ಚುಲಿ ಮಾಹಿತಿ ಇಲ್ಲ. ಸೊ ಒಂದ್ ಮಟ್ಟಿಗೆ ಅದು ನಮ್ಮ ಮೊದಲನೇ ದೋ ಲೋಪ ಅಂತ ಕೂಡ ಹೇಳ್ಬೋದು ನಾವ್ ಈ ಕಾನ್ವರ್ಸೇಷನ್ ಅಲ್ಲಿ. ಒಂದ್ ಕಡೆ I C ಒಂದ್ ಮಟ್ಟಕ್ಕಾದ್ರ, ಆಂತರಿಕ ಸಮಿತಿ ಒಂದ್ ಮಟ್ಟಕ್ಕಾದ್ರ ಇಂಪ್ಲಿಮೆಂಟ್ ಆಗಿದೆ. ಬಟ್ ಈ ಸ್ಥಳೀಯ ಸಮಿತಿ ಅನ್ನೋ ಕಾನ್ಸೆಪ್ಟು ಕಂಪ್ಲೀಟ್ ಆಗಿ ಅದು ಫೇಲ್ ಆಗಿದೆ ಅಂತ ನಾವು ಹೇಳ್ಬೋದು. ಅಲ್ಲೂ ಕೂಡ ಯಾರಿಗೆ ಇದ್ರಲ್ಲಿ ತುಂಬಾ ಜಾಸ್ತಿ ಇಂಪ್ಯಾಕ್ಟ್ ಆಗೋದು ಅಂದ್ರೆ ಇನ್ಫಾರ್ಮಲ್ ಸೆಕ್ಟರ್ ಅಲ್ಲಿ ಇರುವಂತ ಮಹಿಳೆಯರಿಗೆ. ಆಸ್ ಆಲ್ವೇಸ್ ಅವ್ರಿಗೇನೆ ಯಾವತ್ತೂ ಪ್ರೊಟೆಕ್ಷನ್ ಇರಲ್ಲ ಕಾನೂನ್ ಕಡೆಯಿಂದ. ಸೊ ಈ ಕಾನೂನಿಂದಾನು ಅವ್ರಿಗೆ ಜಾಸ್ತಿ ಏನು ಸಿಕ್ಕಿಲ್ಲ ಅಂತ ನಾವು ಧಾರಾಳವಾಗಿ ಹೇಳ್ಬೋದು.
ಸೊ ಹಾಗಾದ್ರೆ ಬಹಳ ಕಾಲದಿಂದ ಈ POSH ಬಗ್ಗೆ ತುಂಬಾ ಕೆಲಸ ಮಾಡ್ತಾ ಇದ್ದೀರಿ, ಸಾಕಷ್ಟು ಕಡೆ ಆ ಅದಕ್ಕೆ ಸಂಬಂಧಪಟ್ಟಂತಹ ತಿಳುವಳಿಕೆಯನ್ನು ಕೊಡುವಂತಹ ವರ್ಕ್ಶಾಪ್ಸು ಅಂತವುಗಳನ್ನು ಕೂಡ ಭಾಗಿಯಾಗ್ತಾ ಇದ್ದೀರಿ ನೀವು ಅಂತ ಗೊತ್ತಿದೆ. ಸೊ ಇದನ್ನ ಸರಿ ಮಾಡೋದಕ್ಕೆ ಏನ್ ಮಾಡಬಹುದು ಅಂತ ನಿಮ್ಗೆ? ಈಗ ಸ್ಥಳೀಯ ಸಮಿತಿ ಕಾನ್ಸ್ಟಿಟ್ಯೂಟೇ ಆಗಿಲ್ಲ, ಆದ ಕಡೆನೂ ವರ್ಕ್ ಆಗಲ್ಲ. ಆಮೇಲೆ ಬಹಳಷ್ಟು ಆ ಸಂಸ್ಥೆಗಳಲ್ಲಿ ಅಥವಾ ಕಚೇರಿಗಳಲ್ಲಿ ಸ್ಥಳಗಳಲ್ಲಿ ಕಮಿಟಿಗಳು ಇರ್ತವೆ ನಾಮಕೆ ವಾಸ್ತೆ. ಅವು ಆನ್ಯುಯಲ್ ರಿಟರ್ನ್ಸ್ ಅನ್ನ ಸಬ್ಮಿಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಮತ್ತು ಎನ್ ಜಿ ಒ ಮೆಂಬರ್ಗಳನ್ನ ಇಟ್ಕೊಂಡಿದಾರೋ ಇಲ್ವೋ ಗೊತ್ತಿಲ್ಲ, ಇದ್ದವರಿಗೂ ಕೂಡ ಇದು ತಿಳುವಳಿಕೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಸೊ ಇಂಥವುಗಳನ್ನ ಸರಿಪಡಿಸೋದಕ್ಕೆ ಏನ್ ಮಾಡ್ಬೇಕು?
ಎರಡ್ ವಿಷಯಗಳು ಆಕ್ಚುಲಿ ತುಂಬಾ ಪಾಸಿಟಿವ್ ಅಂತ ನಾವ್ ಏನ್ ಹೇಳಕ್ ಆಗತ್ತೆ ಅಂದ್ರೆ, ಈಗ ಇತ್ತೀಚೆಗೆ ಕೇರಳನಲ್ಲಿ ಆ ವಿಮೆನ್ ಆರ್ಟಿಸ್ಟ್ಸ್ ಎಲ್ಲಾರು ಮೊಬಿಲೈಸ್ ಮಾಡಿ ತುಂಬಾ ಒತ್ತಾಯ ಹಾಕಿ ಅಟ್ ಪರ್ಸನಲ್ ಕಾಸ್ಟ್ ಅವರು ಆ ಹೇಮಾ ಕಮಿಟಿ ರಿಪೋರ್ಟ್ ನ ಆಚೆ ತಂದಿದ್ದಾರೆ. ಸೊ ಮೊದ್ಲು ಅಂತ ಮಹಿಳೆಯರಿಗೆ ನಾವು ಸಲಾಂ ಹೇಳ್ಬೇಕು, ಯಾಕೆಂದ್ರೆ ಅದು ಈಸಿ ಕೆಲ್ಸ ಅಲ್ಲ. ಅದಾಗಿದ್ರಿಂದ ಹೇಮಾ ಕಮಿಟಿ ರಿಪೋರ್ಟ್ ಬಂತು, ಮತ್ತೆ ಆ ಅಲ್ಲಿಯ ಚಿತ್ರರಂಗದಲ್ಲಿ I C ಬಗ್ಗೆ ಮಾತಾಡಕ್ ಶುರು ಮಾಡಿದ್ರು, ವಿಮೆನ್ ಸೇಫ್ಟಿ ಬಗ್ಗೆ ಮಾತಾಡಕ್ ಶುರು ಮಾಡಿದ್ರು. ಅಲ್ಲಿ ಸ್ಟಾರ್ಟ್ ಆಗಿದ್ರಿಂದ ಅದೇ ಬೆಂಕಿ ಇಲ್ಲಿ ಕರ್ನಾಟಕಕ್ಕೆ ಸ್ವಲ್ಪ ಟ್ರಾವೆಲ್ ಆಗಿ ಏನೋ ಒಂದ್ ಶುರು ಆಗಿದೆ. ಒಂದ್ ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ವಿಮೆನ್ಸ್ ಕಮಿಷನ್ ಕಡೆಯಿಂದ ಇಲ್ಲಿ ಕರ್ನಾಟಕದ ಚಿತ್ರರಂಗದಲ್ಲಿ ನೀವು ಮಾಡ್ಬೇಕು ಅಂತ ವಿಮೆನ್ಸ್ ಕಮಿಷನ್ ಹೇಳಿದ್ರು ಅವ್ರು ಒಪ್ಕೊಂತ ಇಲ್ಲ ಅಂದ್ರೆ ಅಲ್ಲಿಯವರೆಗೆ ಹೋಗಿದೆ ನಮ್ಮ ಪಿತೃಪ್ರಧಾನ ಯೋಚನೆಗಳು ಅಂತ. ಸೊ ಮೊದಲನೇದಾಗಿ ಮಹಿಳೆಯರು ಇನ್ನಷ್ಟು ಸ್ವಲ್ಪ ಸಂಘಟಿತರಾಗ್ಬೇಕು, ಅದಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು. ಎರಡನೇದಾಗಿ ನಾವು ಆ ಸರ್ಕಾರದ ಮೇಲೆ ಇನ್ನೂ ಸ್ವಲ್ಪ ಒತ್ತಡ ಹಾಕ್ಬೇಕು, ನೀವು ಸ್ಥಳೀಯ ಸಮಿತಿಗಳನ್ನ ರಚನೆ ಮಾಡಿ ಅಂತ ಹೇಳಿ ನಾವು ಸರ್ಕಾರದ ಜೊತೆ ಇನ್ನೂ ಸ್ವಲ್ಪ ಕ್ಲೋಸ್ ಆಗಿ ಕೆಲಸ ಮಾಡಿ ಅವ್ರ ಮೇಲೆ ಪ್ರೆಷರ್ ತರ್ಬೇಕು. ಅಂಡ್ ಮೂರನೇದು, ಈ ಎಲ್ಲಾ ವಿಷಯಗಳಿಗೂ ಮೂಲ ಇರೋದು ಪಿತೃಪ್ರಧಾನ ವ್ಯವಸ್ಥೆ, ಜಾತಿವಾದ ಮತ್ತೆ ಕ್ಲಾಸ್ ಡಿಫ್ರೆನ್ಸಸ್ ಏನಿದೆ ಅದನ್ನ ನಾವು ಫೈಟ್ ಮಾಡಕ್ಕೆ ಇನ್ನೂ ಸ್ವಲ್ಪ ಆ ನಮ್ಮ ಎನರ್ಜೀಸ್ ನ ಆ ಕಡೆನೂ ಫೋಕಸ್ ಮಾಡ್ಬೇಕು. ಆಕ್ಚುಲಿ ಎಲ್ಲದಕ್ಕೂ ಮೂಲ ಇದ್ ಮೂರೇನೆ, patriarchy, classism and casteism. So ಅದು ತುಂಬಾ ದೊಡ್ಡ ವಿಷಯ. ಬಟ್ ನಾವು ಇಮಿಡಿಯೇಟ್ ಆಗಿ ಮಾಡಕ್ ಏನ್ ಆಗತ್ತೆ ಅಂದ್ರೆ ವಿಮೆನ್ ಮೊಬಿಲೈಸ್ ಮಾಡ್ಬೋದು, ಸರ್ಕಾರದ ಮೇಲೆ ಇನ್ನಷ್ಟು ನಾವು ಪ್ರೆಷರ್ ನ ಹಾಕ್.
ಸೊ ಓಕೆ, ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂಥದ್ದೊಂದು ತೀರ್ಮಾನವನ್ನ ತಗೊಂಡ್ತು. Then of course ಅದನ್ನ ಒಂದು ಜನಚಳವಳಿಯ ಭಾಗವಾಗಿ ಅಥವಾ ಮಹಿಳಾ ಕಮಿಷನ್ನು ಸೀರಿಯಸ್ ಆಗಿ ತಗೋಬಹುದು ಏನೋ, ಅಥವಾ women and child development department ತಗೋಬಹುದು ಏನೋ ಅಂತ ಅಂದ್ಕೋತಾನೇನೆ. ಸೊ ನೀವು ಹೇಳ್ದ ಹಾಗೆ ಒಟ್ಟಾರೆಯಾಗಿ ಇಂಥವುಗಳು ಜನರಿಗೆ ತಲುಪಬೇಕು ಮತ್ತು ಅದರ ಸ್ಟೇಕ್ ಹೋಲ್ಡರ್ಸು ಅಥವಾ ಫಲಾನುಭವಿಗಳು ಮಹಿಳೆಯರು, ಮಹಿಳೆಯರು ಮಾತ್ರ ಅಲ್ಲ, ಇಡೀ ಸಮಾಜ. ಯಾಕೆಂದ್ರೆ ಇಂತಹ ಒಂದು ದೌರ್ಜನ್ಯ ಪೂರಿತವಾದಂತಹ ಸಮಾಜದಲ್ಲಿ ಬದುಕ್ಬೇಕು ಅಂತಂದ್ರೆ ಸೇನರ್ ಪುರುಷರಿಗೂ ಕಷ್ಟವೇನೆ. ಎಲ್ಲ ಪುರುಷರು ಕಾಮುಕರಲ್ಲ, ಎಲ್ಲ ಪುರುಷರು ಕೆಟ್ಟವರು ಅಲ್ಲ ಅಂತ ಅನ್ನೋದು ನಮಗ್ ಗೊತ್ತಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಗೆ ಕೆಲಸ ಸ್ಥಳದಲ್ಲಿ ಲೈಂಗಿಕ ಕಿರುಕುಳ ತಡೆ ಕಾಯ್ದೆ ಅಥವಾ POSH, prevention of sexual harassment, ಈ ಕಾಯ್ದೆ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಿ. ಧನ್ಯವಾದಗಳು. ಓಕೆ ಪೂರ್ಣ ಅವರೇ, ಬಟ್ ಓವರ್ ಆಲ್ ಈ ಒಂದು ಕಾಯ್ದೆ ಮಹಿಳಾ ಪರವಾಗಿ ಅಥವಾ ಸಮಾಜದ ಸ್ವಾಸ್ಥ್ಯದ ಪರವಾಗಿ ಬಂದಿದ್ದು ಅಂತ ಅನ್ನೋದು ಒಪ್ಕೋತಾನೇನೆ. ಈ ಕಾಯ್ದೆ ಏನೋ ಬಂತು, ಬರುವಾಗ ಈ ಲೈಂಗಿಕ ಕಿರುಕುಳ ಅನ್ನೋದಕ್ಕೆ ಒಂದು ಹೊಸ ವ್ಯಾಖ್ಯಾನವನ್ನ ಕೊಡ್ತು. ಆ, ಸಂಜ್ಞೆ ಮಾಡಿದ್ರು, ಡಬಲ್ ಮೀನಿಂಗ್ ಮಾತಾಡಿದ್ರು, ಇಂಥವುಗಳೆಲ್ಲವೂ ಕೂಡ ಲೈಂಗಿಕ ಕಿರುಕುಳದ ಅಡಿಯಲ್ಲಿ ಬರ್ತದೆ ಅನ್ನುವಂತಹ ಒಂದು ಹೊಸ ವ್ಯಾಖ್ಯಾನವನ್ನು ಕೊಡ್ತು. ಆದ್ರೆ ಇಷ್ಟರ ನಂತರವೂ ಕೂಡ ಈ ಕಾಯ್ದೆಯನ್ನ ತಯಾರಿಸುವಾಗ, ಯಾಕಂದ್ರೆ ನೀವು ಆಗ ಮಾತಾಡುವಾಗ ಹೇಳಿದ್ರಿ ಟೂ ತೌಸಂಡ್ ಟ್ವೆಲ್ ನಿರ್ಭಯಾದ ನಂತರ ಏನಾದ್ರೂ ಒಂದ್ ಮಾಡ್ಬೇಕು ಅನ್ನುವಂತಹ ಒಂದು ಅವಸರದಲ್ಲಿ, ಒತ್ತಡದಲ್ಲಿ ಈ ಕಾಯ್ದೆ ಬಂದಿದ್ದಕ್ಕಾಗಿ ಕೆಲವು ಚಿಕ್ಕ ಪುಟ್ಟ ದೋಷಗಳು ಇದಾವೆ ಅಂತ. ಸೊ ಈ ಕಾಯ್ದೆಯಲ್ಲಿ ನೀವು ಗುರುತಿಸಿರುವಂತಹ ಅಥವಾ ಇಂತಹ ಕೇಸುಗಳನ್ನ ಅಟೆಂಡ್ ಮಾಡುವಾಗ ನೀವು ಎದುರಿಸ್ತಾ ಇರುವಂತಹ ಲೋಪದೋಷಗಳೇನಾದ್ರೂ ಇದ್ರೆ ಅದನ್ನ ಹೇಳ್ಬಹುದಾ?
ಒಂದು ಮೇಜರ್ ನಮ್ಗೆ ಅನ್ಸೋದೇನಂದ್ರೆ, ಈ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಈ ಕಾಯ್ದೆ ಬಗ್ಗೆ ಇದನ್ನ ಪಾಸ್ ಮಾಡೋದಕ್ಕೆ ಮಾತು ಶುರು ಆದಾಗ ಆ ಅವಸರದಲ್ಲಿ ಪಾಸ್ ಮಾಡಿದ್ರು. ಅದನ್ನ ಲೇಬರ್ ಮಿನಿಸ್ಟ್ರಿಗೆ ಒಂದು ಸ್ಕ್ರೂಟನಿಗೆ ಸರಿಗೆ ಅವರು ಕಳ್ಸಿರ್ಲಿಲ್ಲ. ಅದ್ರಿಂದ ಇವಾಗ ನಾವು ನೋಡಿದ್ರೆ ಆ ತುಂಬಾ ವಿಚಾರಗಳು, ಒಂದ್ಸತಿ ಒಂದ್ ಮಹಿಳೆ ಹೋಗಿ ಆ ಸಮಿತಿ ಮುಂದೆ, ಆಂತರಿಕ ಸಮಿತಿ ಮುಂದೆ ಒಂದು ದೂರನ್ನ ಕೊಟ್ಟು ಸಮಿ ಸಮಿತಿ ಒಂದ್ ವೇಳೆ ಅವಳ ಪರವಾಗಿ ಒಂದು ರೆಕಮೆಂಡೇಶನ್ ನ ಸಲ್ಲಿಸ್ತು ಅಂದ್ರೆ ತಕ್ಷಣಕ್ಕೆ ಅಂತ ಕೇಸಸ್ ನ ರೆಸ್ಪಾಂಡೆಂಟ್ ಸೈಡ್ ಅವರು ಲೇಬರ್ ಕೋರ್ಟ್ಗೆ ತಗೊಂಡ್ ಹೋಗ್ತಾ ಇದ್ದಾರೆ. ಯಾಕೆ ಅಂದ್ರೆ ಯಾವ ರೀತಿ ಪೆನಲ್ಟಿ ಹಾಕ್ಬೋದು, ಯಾವ ತರ ರೆಕಮೆಂಡೇಶನ್ಸ್ ಕೊಡ್ಬೋದು, ಅದೆಲ್ಲಾನು ಕೂಡ ಅವನ ಒಂದು ಲೇಬರ್ ರೈಟ್ಸ್ಗೆ ಸಂಬಂಧಪಟ್ಟಂತ ರೆಕಮೆಂಡೇಶನ್ಸ್ ಇರೋದ್ರಿಂದ ಒಂದ್ಸತಿ ಅದನ್ನ ನಾವು ಆ ಲೇಬರ್ ಮಿನಿಸ್ಟ್ರಿ ಕಡೆಯಿಂದಾನು ಒಂದು ಅಪ್ರೂವಲ್ ನ ತಗೊಂಡು ಆ ವಿಷಯಗಳನ್ನ ಫಿಕ್ಸ್ ಮಾಡಿ ನಾವು ಈ ಕಾಯ್ದೆನ ಪಾಸ್ ಮಾಡಿದ್ರೆ ಇವತ್ತು ಯಾವ ಕೇಸ್ನಲ್ಲೆಲ್ಲ ಮಹಿಳೆ ಪರ I C decide ಮಾಡ್ತಾ ಇದೆಯೋ ಅದೆಲ್ಲಾನು ಕೂಡ ಲೇಬರ್ ಕೋರ್ಟ್ ಅಲ್ಲಿ ಬಂದು ನಿಲ್ತಾ ಇರ್ಲಿಲ್ಲ. ಸೊ ಅದೊಂದು ಮೇಜರ್ ಸೆಟ್ ಬ್ಯಾಕ್ ಅಂತ ನಮ್ಗೆ ನಮ್ಮ ಪ್ರಾಕ್ಟೀಸ್ ಅಲ್ಲಿ ಕಂಡು ಬರ್ತಾ ಇರುವಂತಹ ವಿಷಯ.
ಸೊ ಅದನ್ನ ಈಗ ನಮ್ಗೆ ಸರಿ ಮಾಡ್ಲಿಕ್ಕೆ ಆಗಲ್ವಾ? ಅದಕ್ಕೊಂದು ಅಮೆಂಡ್ಮೆಂಟು ಆ ತರದಲ್ಲಿ ಮೂವ್ ಮಾಡಿ ಮಾಡಕ್ಕಾಗಲ್ವಾ?
ಖಂಡಿತ ನಮ್ಗೆ ಮನ್ಸಿದ್ರೆ ಅದನ್ನ ಇನ್ನಷ್ಟು ಆ ಕಾಯ್ದೆ ಬಗ್ಗೆ ಚರ್ಚೆ ಮಾಡಿ, ಆಕ್ಚುಲಿ ಹತ್ತು ವರ್ಷ ಆಗಿದೆ ಕಾಯ್ದೆ ಬಂದು, ಕೆಲವೊಂದು ಮಹಿಳಾ ಸಂಘಟನೆಗಳು ಅದರ ಒಂದು ಇವ್ಯಾಲ್ಯೂಯೇಷನ್ ಮಾಡಿದ್ದಾರೆ. ಹತ್ತು ವರ್ಷ ಆಯ್ತು POSH ಬಂದು, ಏನ್ ವರ್ಕ್ ಆಗಿದೆ ಏನ್ ವರ್ಕ್ ಆಗಿಲ್ಲ ಅಂತ. ಆ ತರ ಒಂದು ಇವ್ಯಾಲ್ಯೂಯೇಷನ್ ನ ಸರ್ಕಾರನೇ ಮಾಡಿ ಏನ್ ವರ್ಕ್ ಆಗ್ತಾ ಇದೆ ಏನ್ ವರ್ಕ್ ಆಗ್ತಾ ಇಲ್ಲ ಅನ್ನೋದನ್ನ ಅವರೇ ನೋಡಿ ಒಂದ್ ಸ್ವಲ್ಪ ಕಾಯ್ದೆನ ತಿದ್ದುಪಡಿ ಮಾಡೋದಿಕ್ಕೆ ಧಾರಾಳವಾಗಿ ಸಾಧ್ಯ.
ಸೊ ನೀವು ಹೇಳ್ದ ಹಾಗೆ ಒಟ್ಟಾರೆಯಾಗಿ ಇಂಥವುಗಳು ಜನರಿಗೆ ತಲುಪಬೇಕು ಮತ್ತು ಅದರ ಸ್ಟೇಕ್ ಹೋಲ್ಡರ್ಸು ಅಥವಾ ಫಲಾನುಭವಿಗಳು ಮಹಿಳೆಯರು, ಮಹಿಳೆಯರು ಮಾತ್ರ ಅಲ್ಲ, ಇಡೀ ಸಮಾಜ. ಯಾಕೆಂದ್ರೆ ಇಂತಹ ಒಂದು ದೌರ್ಜನ್ಯ ಪೂರಿತವಾದಂತಹ ಸಮಾಜದಲ್ಲಿ ಬದುಕ್ಬೇಕು ಅಂತಂದ್ರೆ ಸೇನರ್ ಪುರುಷರಿಗೂ ಕಷ್ಟವೇನೆ. ಎಲ್ಲ ಪುರುಷರು ಕಾಮುಕರಲ್ಲ, ಎಲ್ಲ ಪುರುಷರು ಕೆಟ್ಟವರು ಅಲ್ಲ ಅಂತ ಅನ್ನೋದು ನಮಗ್ ಗೊತ್ತಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಗೆ ಕೆಲಸ ಸ್ಥಳದಲ್ಲಿ ಲೈಂಗಿಕ ಕಿರುಕುಳ ತಡೆ ಕಾಯ್ದೆ ಅಥವಾ POSH, prevention of sexual harassment, ಈ ಕಾಯ್ದೆ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಿ. ಧನ್ಯವಾದಗಳು.